ಎಲ್ರಿಗೂ ಕೂಡ ಜೈ ಭೀಮ್ ನಮನಗಳನ್ನ ತಿಳಿಸುತ್ತಾ, ನಿಮ್ಮೆಲ್ಲರಿಗೂ ಕೂಡ 76ನೇ ಸಂವಿಧಾನ ದಿನೋತ್ಸವದ ಶುಭಾಶಯವನ್ನು ಕೋರ್ತಾ, ಇಂದು ಆದಿ karnataka ಮಹಾಸಂಸ್ಥೆ ದೊಡ್ಡಗರಡಿ ಮತ್ತು ಚಿಕ್ಕರಡಿ Ashokapuram ವಿವಿಧ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಸಂಯುಕ್ತ ಆಶ್ರಯದಲ್ಲಿ ಸಂವಿಧಾನ ಜಾರಿಯಾದ ವಜ್ರ ಮಹೋತ್ಸವ ಆಚರಣೆಯ ಈ ಒಂದು ಮೆರವಣಿಗೆ ಮತ್ತು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ವ್ಯವಸ್ಥಾಪಕ ಸಂಪಾದಕರು, ಆಂದೋಲನ ದಿನಪತ್ರಿಕೆ ಆಯುಷ್ಮತಿ ರಶ್ಮಿ ಕೋಟಿಯವರಿಗೆ ತುಂಬು ಹೃದಯದ ಧನ್ಯವಾದವನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಮತ್ತು ಅದೇ ರೀತಿ ಸಂವಿಧಾನ ಪೀಠಿಕೆಯನ್ನು ಬೋಧನೆ ಮಾಡಿರ್ತಕ್ಕಂಥ ಆಯುಷ್ಮಾನ್ ಹಂಸಿ ಪ್ರಸನ್ನ ಕುಮಾರ್ ಅವರು, ಹಿರಿಯ ಪತ್ರಕರ್ತರು, ನಮ್ಮೆಲ್ಲರ ಹಿತೈಷಿಗಳು, ಅವರು ಕೂಡ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಈ ಮೆರವಣಿಗೆಯನ್ನು ಉದ್ಘಾಟನೆ ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ಆದಿ karnataka ಮಹಾಸಂಸ್ಥೆ ಅಧ್ಯಕ್ಷರಾದಂಥ ಆಯುಷ್ಮಾನ್ ಸಿದ್ದರಾಜ್ ಅವರು ಕೂಡ ಹೃತ್ಪೂರ್ವಕವಾದ ಧನ್ಯವಾದ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಮತ್ತು ಅದೇ ರೀತಿ ಘನ ಉಪಸ್ಥಿತಿ ಇರ್ತಕ್ಕಂಥ ಆಯುಷ್ಮಾನ್ ಸಿದ್ದಸ್ವಾಮಿಯವರು, ಲೇಖಕರು, ಸಾಹಿತಿಗಳು, ಚಿಂತಕರಾದಂಥ ಆತ್ಮೀಯ ಸನ್ಮಿತರಾದಂಥ ಸಿದ್ದಸ್ವಾಮಿಯವರು ಕೂಡ ತುಂಬ ಹೃದಯ ಧನ್ಯವಾದಗಳು ಇಷ್ಟಪಡ್ತೀನಿ. ಮತ್ತು ಹಿರಿಯ ಸಮಾಜ ಸೇವಕರು, ನಮ್ಮೆಲ್ಲ ಹಿರಿಯ ಮಾರ್ಗದರ್ಶಕರಾದಂಥ ಎಚ್ ವಾಸು ಅವರು ಇದ್ದಾರೆ, ಅವರು ಕೂಡ ತುಂಬ ಹೃದಯ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅದೇ ರೀತಿ ವಿ ರಾಮಸ್ವಾಮಿಯವರು, ಮಾಜಿ ಆದಿ karnataka ಮಹಾಸಂಸ್ಥೆ ಅಧ್ಯಕ್ಷರು ಮತ್ತು ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ ರಾಮಸ್ವಾಮಿಯವರು ಕೂಡ ಹೃತ್ಪೂರ್ವಕವಾದಂಥ ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅದೇ ರೀತಿ ದೊಡ್ಡಗಡಿ ಅಧ್ಯಕ್ಷರಾದಂಥ ಆಯುಷ್ಮಾನ್ RC Mahesh ಅವರು ಕೂಡ ಧನ್ಯವಾದವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಚಿಕ್ಕಗಡಿ ಅಧ್ಯಕ್ಷರಾದಂಥ ಸಿ ಗಂಗಾಧರು ಕೂಡ ತುಂಬ ಹೃದಯ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ. ಮತ್ತು ಅದೇ ರೀತಿ ಆಯುಷ್ಮತಿ ಮಾಜಿ ನಗರ ಪಾಲಿಕೆ ಸದಸ್ಯನಿಯಾದಂಥ ಸಹೋದರಿ ಬೇಗಂ ಪಲ್ಲೆಯವರು ಕೂಡ ತುಂಬ ಹೃದಯದ ಧನ್ಯವಾದವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಮಾಜಿ ನಗರ ಪಾಲಿಕೆ ಸದಸ್ಯನಿಯಾದಂಥ ಆಯುಷ್ಮತಿ ಶಾರದಮ್ಮನವರು ಕೂಡ ಹೃತ್ಪೂರ್ವಕವಾದ ಧನ್ಯವಾದ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಮತ್ತು ಮಾಜಿ ನಗರ ಪಾಲಿಕೆ ಸದಸ್ಯನಿಯಾದಂಥ ಆಯುಷ್ಮತಿ ಭುವನೇಶ್ವರರು ಕೂಡ ಹೃತ್ಪೂರ್ವಕವಾದ ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮದ ಆಗಮಿಸಿರ್ತಕ್ಕಂಥ ಎಲ್ಲ ಮಹಿಳೆಯರು ಮತ್ತು ನಮ್ಮ Ashokapuramನ ಹಿತೈಷಿಗಳು ಎಲ್ಲ ಕಾರ್ಯಕ್ರಮದಲ್ಲೂ ಕೂಡ ಭಾಳ ಉತ್ಸುಕತೆಯಿಂದ ಮತ್ತು ಯಾವುದೇ ಅಂಬೇಡ್ಕರ್ ವಿಚಾರ, ಬುದ್ಧರ ವಿಚಾರ ಮತ್ತು ಸಾಮಾಜಿಕ ಚಿಂತನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನನ್ನೆಲ್ಲ Ashokapuramನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಮತ್ತು ಈ ವೇದಿಕೆಯನ್ನು ನಿರೂಪಣೆ ಮಾಡಿರ್ತಕ್ಕಂಥವ್ರು, ಸ್ವಾಗತ ಮಾಡಿರ್ತಕ್ಕಂಥ ನಿಮ್ಮೆಲ್ಲರೂ ಕೂಡ ಧನ್ಯವಾದ ಹೇಳ್ತಾ, ಈಗ ಸಮಯವಾಗ್ತಾ ಇದೆ, 4 ಬೀದಿ ಮೆರವಣಿಗೆ ಇದೆ, ನಾವೆಲ್ಲರೂ ಕೂಡ ಭಾಗವಹಿಸಬೇಕು. ಎಲ್ಲರೂ ಕೂಡ ಲೈನಾಗಿ ಇರ್ತಕ್ಕಂಥ ಸಂಖ್ಯೆ ಮೂರು ಮೂರು ಜನ ಲೈನಾಗಿ ಸಂವಿಧಾನ ಪೀಠಿಕೆಯನ್ನು ಭಾಳ ಅಲಂಕೃತವಾದಂಥ ಕುದುರೆ ಗಾಡಿ ಬಂದಿದೆ, ಅದನ್ನು 4 ಮುಖ್ಯ ರಸ್ತೆಗಳಿಗೂ ಕೂಡ ನಾವು ತೆಗೆದುಕೊಂಡು ಹೋಗ್ತಕ್ಕಂಥದ್ದು. ಆಮೇಲೆ ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ನಿಮಗೆ ಧನ್ಯವಾದ ಹೇಳುವಂಥ ಕಾರ್ಯಕ್ರಮ ಅದಾಗಿರ್ತದೆ. ನಾವೆಲ್ಲರೂ ಕೂಡ ಭಾಗಿಯಾಗೋಣ. ನಿಮ್ಮೆಲ್ಲರೂ ಕೂಡ ಜೈ ಭೀಮ್ ಒಂದನ್ನು ಹೇಳ್ತಾ ಮತ್ತೊಮ್ಮೆ 76ನೇ ಸಂವಿಧಾನ ದಿನೋತ್ಸವದ ಶುಭಾಶಯವನ್ನು ಕೋರ್ತಾ ಇಂದಿನ ವೇದಿಕೆ ಕಾರ್ಯಕ್ರಮ ಮುಕ್ತಾಯ ಮಾಡಿ ನಾವು ಮೆರವಣಿಗೆ ಕಾರ್ಯಕ್ರಮ ಉದ್ಘಾಟನೆ ಮಾಡೋಣ. ಬನ್ನಿ.